ಪರಮಪೂಜ್ಯ ಈ ನಾಡು ಕಂಡ ಮಹಾತಪಸ್ವಿ ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಶಿವಯೋಗಾಶ್ರಮ ಕಪ್ಪನಹಳ್ಳಿ ಕಾಳೇನಹಳ್ಳಿಯ ಪರಮಪೂಜ್ಯರು ಇವತ್ತಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಚಪ್ಪಾಳೆಯ ಮೂಲಕ ನಾವೆಲ್ಲರೂ ಕೂಡ ಅತ್ಯಂತ ಶ್ರದ್ಧೆಯಿಂದ ಈ ಕಾರ್ಯಕ್ರಮಕ್ಕೆ ಅವರನ್ನು ಬರಮಾಡಿಕೊಳ್ಳೋಣ. ಹೆಣ್ಣು ಮಕ್ಕಳು ವಿದ್ಯಾಭ್ಯಾಸಕ್ಕೆ ಶಿಕಾರಿಪುರ ತನಕ ಹೋಗೋದು ಬಹಳ ಕಷ್ಟ ಇತ್ತು. ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಇಲ್ಲಿಯ ವಿದ್ಯಾರ್ಥಿಗಳಿಗೆ ಬೇಕಾದಂತಹ ವಿದ್ಯಾಭ್ಯಾಸವನ್ನು ನೀಡಬೇಕು ಅಂತ ಹೇಳಿ ಅವತ್ತು ಒಂದು ಅಮೂರ್ತವಾದ ಸ್ವರೂಪವನ್ನ ಈ ಶಿಕ್ಷಣದ ಗುಡಿಯನ್ನ ಕಟ್ಟಿದಂತಹ ರೇವಣಸಿದ್ಧ ಮಹಾಸ್ವಾಮೀಜಿಯವರ ಒಂದು ದೊಡ್ಡ ಕಲ್ಪನೆಯ ಮೂಲಕ ಈ ಮೂವತ್ತು ವರ್ಷಗಳಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಈ ಊರು ಪಕ್ಕದ ಎಲ್ಲ ಗ್ರಾಮಗಳ ಮೂಲಕ ಇಡೀ ಕರ್ನಾಟಕದ, ದೇಶದ, ವಿಶ್ವದ ಬೇರೆ ಬೇರೆ ಕಡೆಗಳಲ್ಲಿ ಹೋಗಿ ಕಾರ್ಯಗಳನ್ನ, ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಈ ಶಿಕ್ಷಣ ಕ್ಷೇತ್ರ ಒಂದು ದೊಡ್ಡ ಸಂಕೇತವಾಗಿ ನಮ್ಮ ಜೊತೆಯಲ್ಲಿ ನಿಂತಿದೆ. ಶಿವಯೋಗ ಮಂದಿರದ ರೇವಣಸಿದ್ಧ ಮಹಾಸ್ವಾಮೀಜಿಯವರ ಕೃಪೆ, ಈ ಕೃಪೆಯಿಂದಾಗಿ ನಮ್ಮೆಲ್ಲ ಮಕ್ಕಳು ಇವತ್ತು ವಿದ್ಯಾಭ್ಯಾಸವನ್ನು ಮಾಡಿದ್ದಾರೆ. ಇದು ಸಾಧ್ಯವಾಗಿಸಿದ್ದು ಈ ಶಿಕ್ಷಣದ ಗುಡಿ. ಈ ಗುಡಿಗೊಂದು ನಿಮ್ಮೆಲ್ಲರ ಒಂದು ಚಪ್ಪಾಳೆ ಇರಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೋರ್ತೇನೆ. ಕರ್ನಾಟಕದಲ್ಲಿ ವಾರ್ಷಿಕೋತ್ಸವ ಸಮಾರಂಭಕ್ಕೆ ವಾರ್ಷಿಕೋತ್ಸವ ಸಮಾರಂಭ ಅಂತ ಹೆಸರಿಡ್ತಾರೆ. ಆದರೆ ಅಂಬರಗೊಪ್ಪ ಶಾಲೆಯ ಈ ವಿಶೇಷವಾದ ಕಾರ್ಯಕ್ರಮಕ್ಕೆ ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಬಾರಿಗೆ ನನ್ನ ಶಾಲೆ ನಮ್ಮ ಹೆಮ್ಮೆ ಎನ್ನುವಂತಹ ಒಂದು ಟೈಟಲ್ ನ ಇಟ್ಟಿದ್ದಾರೆ. ಇಡೀ ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಬಾರಿಗೆ ಇಂಥದ್ದೊಂದು ಪ್ರಯತ್ನ ನಡೆದಿದೆ. ರೇವಣಸಿದ್ಧ ಮಹಾಸ್ವಾಮಿಗಳವ್ರನ್ನ ಅವರ ಕಲ್ಪನೆಯ ಕನಸಿನ ಈ ಶಾಲೆಯನ್ನ ಕಟ್ಟಡ ಕಟ್ಟುವ ಹಂತಕ್ಕೆ ಜೊತೆಯಾಗಿದ್ದು ಈ ನಾಡಿನ ಧೀಮಂತ ರೈತ ನಾಯಕ ಬಿ ಎಸ್ ಯಡಿಯೂರಪ್ಪನವರು. ಅವರಿಗೊಂದು ಚಪ್ಪಾಳೆಯ ಮೂಲಕ ನಾವೆಲ್ಲರೂ ಕೂಡ ಕೃತಜ್ಞತೆಗಳನ್ನ ಸಲ್ಲಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ, ಮೋಸ್ಟ್ ಪ್ರಾಬಲಿ ಅಂಬರಗೊಪ್ಪದಲ್ಲಿ ಇಂಥದ್ದೊಂದು ಅದ್ಧೂರಿ ಕಾರ್ಯಕ್ರಮ ಇದು ಮೊದಲನೇ ಬಾರಿಗೆ ಅಂತ ನಾನು ಭಾವಿಸ್ತೇನೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಒಂದು ಸಿನಿಮಾ ಫೆಸ್ಟಿವಲ್ಸ್ ಆಡಿಯೋ ರಿಲೀಸ್ ಕಾರ್ಯಕ್ರಮಗಳು ನಡೆದಾಗ ಹೆಂಗೆ ನಡೆಯುತ್ತೋ ಅಷ್ಟು ಶಿಸ್ತಿನ ಕಾರ್ಯಕ್ರಮವಾಗಿ ಇವತ್ತು ಅಂಬರಗೊಪ್ಪದಲ್ಲಿ ಈ ಕಾರ್ಯಕ್ರಮ ನಡೀತಿದೆ. ದೀಪ ಹಚ್ಚಿ ಮುಗಿಸ್ಬಿಡ್ತಾ ಇದ್ವಿ, ಆದ್ರೆ ಆಕಾಶದ ಎತ್ತರಕ್ಕೆ ಆ ಬಲೂನ್ಗಳನ್ನ ಬಿಟ್ಟು ಶಿಕ್ಷಣದ ಈ ಅಂಗಳದ ವಿಕಾಸದ ವಿಷಯಗಳನ್ನ ಜಗತ್ತಿಗೆ ತಿಳಿ ಹೇಳುವಂತಹ ಒಂದು ದೊಡ್ಡ ಕಾರ್ಯಕ್ರಮವನ್ನ ಈ ವೇದಿಕೆ ಮೇಲೆ ಮಾಡ್ತಾ ಇದ್ದಾರೆ. ಒಂದು ಚಪ್ಪಾಳೆ ಮೂಲಕ ನೋಡಿ, ಅಲ್ಲಿ ಕೈ ಕೈ ಇರೋರೆಲ್ಲ ಚಪ್ಪಾಳೆ ತಟ್ಟಿ ಅಂತ, ಕೈ ಇರೋರೆಲ್ಲ ಒಂದು ಚಪ್ಪಾಳೆ ತಟ್ಟಿ. ಈಗ ಈ ಕಾರ್ಯಕ್ರಮದ ನಮ್ಮ ಶಾಲೆ ನಮ್ಮ ಹೆಮ್ಮೆ ಕಾರ್ಯಕ್ರಮದ ಉದ್ಘಾಟನೆಯ ಸಮಾರಂಭ ಮೊದಲ ಮೂಲಕ ಇವತ್ತಿನ ಕಾರ್ಯಕ್ರಮಕ್ಕೆ ಸೇರ್ಕೊಳ್ತಾ ಇದ್ದಾರೆ. ನೋಡೋಣ ಎಷ್ಟ್ ಜೋರ್ ಚಪ್ಪಾಳೆ, ಎಷ್ಟ್ ಜೋರಾಗಿ ಬರುತ್ತೆ ನೋಡೋಣ. ಎಲ್ಲ ಕೂಗಾಟದ ಮೂಲಕ ಈ ಸಂಭ್ರಮದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಮ್ಮ ಶಾಲೆ ನಮ್ಮ ಹೆಮ್ಮೆ ಈ ವಾರ್ಷಿಕ ಮಹೋತ್ಸವ ಕಾರ್ಯಕ್ರಮ. It's a celebration of education. Education is the manifestation of perfection. ಒಂಚೂರು ಎಲ್ಲರೂ ಕೈ ಎತ್ತಿ, ಕೈ ಎತ್ತಿ ಚಪ್ಪಾಳೆ.
ಎಷ್ಟು ಓದಿ ಎಷ್ಟು ಮಾಡಿದರೂ ಲಾಸ್ಟಿಗೆ ನಿಮ್ಮ ತಂದೆ ತಾಯಿಗಳಿಗೆ ಮಾತ್ರ ಬಿಡಬೇಡ್ರಿ. ಎಷ್ಟು ಓದಿ ಕಲಿತರುಗಳು ತಂದೆ ತಾಯಿ ಅನ್ನೋದು ವಸ್ತು ಬಹಳ ದೊಡ್ಡದು. ನೀವೆಲ್ಲರೂ ಅದನ್ನು ಅರ್ಥ ಮಾಡೋ ಗುರುಗಳೆಲ್ಲ ನಿಮಗೆ ಹೇಳಿದ್ದಾರೆ, ಈ ಪುಣ್ಯಕ್ಷೇತ್ರ ನೀವು ಇದ್ದೀರಿ. ನಾವು ಓದುವಾಗ ಇಂಥ ಭಾಗ್ಯ ನಮಗೆ ಸಿಕ್ಕಿಲ್ಲ.
ಮಲ್ಲಿನಾಥ್ ಲೋನಿಯವರಿಗೆ ವಿಶೇಷವಾದ ಗೌರವ ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಪರಮ ಪೂಜ್ಯರು ಎಲ್ಲರೂ ಒಟ್ಟಾಗಿ ಸೇರಿಕೊಂಡು ಅವರಿಗೊಂದು ವಿಶೇಷವಾದ ಗೌರವವನ್ನು ಈ ಸಂದರ್ಭದಲ್ಲಿ ಅತ್ಯಂತ ಆತ್ಮೀಯವಾಗಿ ಸಲ್ಲಿಸಲಾಗ್ತಾ ಇದೆ. ಇದು ನಮ್ಮ ಶಾಲೆ ನಮ್ಮ ಹೆಮ್ಮೆ ಎನ್ನುವಂತಹ ವಿಶೇಷವಾದ ಶೀರ್ಷಿಕೆಯಡಿಯಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮ.
ಒಂದೇ ಒಂದು ಶಬ್ದ ಹೇಳ್ತೇನೆ, ನನ್ನ ಜನ್ಮ ಸಾರ್ಥಕ ಮಾಡಿದ ರುದ್ರಮುನಿ ಅಜ್ಜಯ್ಯನವರು, ರೇವಣಸಿದ್ಧ ಸ್ವಾಮಿಗಳು, ಇವರು ಸಿದ್ಧಲಿಂಗ ಡಾಕ್ಟರ್ ಸಿದ್ಧಲಿಂಗೇಶ್ವರ ಸ್ವಾಮಿಗಳವರ ಕೃಪಾ ನನ್ನ ಮೇಲೆ ಬಹಳ ಇದೆ. ನನ್ನ ಜನ್ಮ ಸಾರ್ಥಕವಾಯಿತು. ಇನ್ನೂ ಹೆಚ್ಚೆಚ್ಚಿನ ಇಂಥ ಕೆಲಸವನ್ನು ಮಾಡುವವರಿಗೆ ದಾನ ಮಾಡುವ ಶಕ್ತಿ ಕೊಡಲಿ ಈ ಮೂರು ಮುತ್ತುಗಳು ಅಂತ ಬೇಡ್ಕೊಂಡು ನನ್ನ ಜನ್ಮವನ್ನು ಸಾರ್ಥಕ ಮಾಡ್ಕೊತೇನೆ.
ಎಲ್ ಕೆ ಜಿ ಸ್ಟೂಡೆಂಟ್ ಅಂದರೆ ಮೂರುವರೆ ವರ್ಷದ ಹುಡುಗಿ. ಮೂರುವರೆ ವರ್ಷಕ್ಕೆ ನಾವೆಲ್ಲ ಏನೇನು ಮಾಡ್ತಿದ್ವಿ ಅಂತ ನೆನ್ಪು ಮಾಡ್ಕೊಳ್ರಿ. ಈ ಮಗು ಈ ಶಾಲೆಯ ಹುಡುಗಿ, ಈಗ ಅವಳು ಒಂದು ವಿಶೇಷವಾದ ಭಾಷಣ ಮಾಡ್ತಾ ಇದ್ದಾಳೆ. ನಾವೆಲ್ಲ ಕೇಳೋಣ. ಸಾಧ್ಯವಾದರೆ ವಿಡಿಯೋ ತಗೊಂಡು ನಿಮ್ಮ ನಿಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡಿ ನಮ್ಮ ಶಾಲೆಯ ಮಗು ಯಾವ ಥರ ಮಾತಾಡ್ತಾಳೆ ಅಂತ ಶುರು ಮಾಡೋಣ. ಸಾಹಿತ್ಯ. ಹ್ಮ್
Good evening, everyone. Respected Swamiji, teachers, parents, my dear friends. My name is Saitya from L K G. You are welcome to our annual function program. I'm so happy to see you together here. A big thanks to each and everyone present. I hope you'll enjoy the program. Have a good time. Thank you. Jai Hind, Jai Bharat.
ಅವ್ರು ಒಂಚೂರು ಚಪ್ಪಾಳೆ ಕೊಡ್ತಾರೆ, ಒಂದು ಚಪ್ಪಾಳೆ ಕೊಟ್ಬಿಡಿ ನಮ್ಮ ಸಾಹಿತ್ಯಂಗೆ. ತುಂಬಾ ಪರ್ಫೆಕ್ಟ್ ಇಂಗ್ಲೀಷ್ ಪರ್ಫೆಕ್ಟ್ ಇಂಗ್ಲೀಷ್ ಮಾತಾಡಿದ್ರು. ಹಂಗಾಗಿ ನೀವು ಮುಂದಿನ ವರ್ಷದಿಂದ ದೊಡ್ಡ ದೊಡ್ಡ ಶಾಲೆಗಳಿಗಿಲ್ಲ, ನಮ್ಮ ಅಂಬರಗೊಪ್ಪದ ಈ ಶಾಲೆಗೆ ನಿಮ್ಮ ಮಕ್ಕಳನ್ನ ಅಡ್ಮಿಷನ್ ಮಾಡಿಸಿ. ಇಲ್ಲೊಂದು ಬೆಸ್ಟ್ ಎಕ್ಸಾಂಪಲ್, ಮೂರುವರೆ ವರ್ಷದವ್ರು ಹಿಂಗೆ ಮಾತಾಡ್ತಾರೆ ಅಂದ್ರೆ ಆರೂವರೆ ವರ್ಷದವರು ಇನ್ ಹೆಂಗ್ ಮಾತಾಡಲ್ಲ.
ಬಸವಣ್ಣ ಬಿತ್ತಿದ ಬೀಜಗಳು ನಾವು, ನಮಗಿರದು ಎಂದೆಂದು ಸಾವು, ನಮಗಿರದು ಎಂದೆಂದು ಸಾವು.
ಬಸವಣ್ಣ ಬಿತ್ತಿದ ಬೀಜಗಳು ನಾವು, ನಮಗಿರದು ಎಂದೆಂದು ಸಾವು. ಬಸವಣ್ಣ ಬಿತ್ತಿದ ಬೀಜಗಳು ನಾವು, ನಮಗಿರದು ಎಂದೆಂದು ಸಾವು.
ಈ light, stage, L E D wall ಇದೆಲ್ಲ ಚೆನ್ನಾಗಿದೆ ತಾನೆ? ಇದನ್ನು ತರಿಸಿದವ್ರಿಗೆ ಒಂದು ಸನ್ಮಾನ ಮಾಡ್ಬೇಕಾ ಬೇಡ? ಮತ್ತೆ ಕರೀರಿ ಈರೇಶಣ್ಣ ಅವ್ರಿಗೆ ಕರೀರಿ. ಈರೇಶಣ್ಣ, ಈರೇಶಣ್ಣ ನಮ್ಮ ವೀರಶೈವ ಮಹಾಸಭಾ ತಾಲೂಕು ಘಟಕದ ಅಧ್ಯಕ್ಷ, ದಾನಿ, ಉದ್ಯಮಿ, ಎಲ್ಲರಿಗೂ ಎಲ್ಲವನ್ನೂ ಕೊಡಬಲ್ಲ, ಸಾಮಾನ್ಯರಿಂದ ಅಸಾಮಾನ್ಯವಾಗಿ ಬೆಳೆದ ಬಹಳ ಅಪರೂಪದ ವೀರೇಶ್ ಅವರಿಗೆ ಒಂದು ಗೌರವ ಈ ಸಂದರ್ಭದಲ್ಲಿ ಸಲ್ಲಿಸಲಾಗ್ತಾ ಇದೆ.
ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಜೀವ ಹೋದರು ಜಗವೇನೇ ಅಂದರು ಮಾತು ತಪ್ಪದ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಸಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ. ನಿಂತ ನೋಡು ಯಜಮಾನ, ನಿಂತ ನೋಡೋ ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ.
ಹೇ ಸಾಹಸ ಸಿಂಹ ಸಾಹಸ ಸಿಂಹ, ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಳಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಡು, ದಂಗೆ ಎದ್ದು ದಂಗು ಬಡಿಸು ಬೆಂಕಿ ಚೆಂಡಿನಾಟ ನೋಡು, ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ್ಯ. ಇವನಿದ್ದ ಕಡೆಯಲ್ಲೆಲ್ಲ ಘೋರ ಸಿಂಹ ಗರ್ಜನೆ, ಅದು ಯಾರು ಬಂದರು ಕೊನೆಯಾಗದು ಸಿಂಹ ಗರ್ಜನೆ.
ये दुनिया एक दुल्हन, ये दुनिया एक दुल्हन, दुल्हन के माथे की बिंदिया। ये मेरा इंडिया, ये मेरा India, I love my India, I love my India.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೀಯ ಪರ ಸಾಧನವು. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಒಬ್ಬ ಅಧಿಕಾರಿ ಮೋಸ ಮಾಡ್ಬೋದು, ಅವರೆಲ್ಲ ಭ್ರಷ್ಟರಾಗ್ಬಿಡ್ಬೋದು, ಆದ್ರೆ ಯಾರಿಗೂ ಮೋಸ ಮಾಡದೇ ಇರುವಂಥ ಏಕೈಕ ಕಾಯಕ ಯಾವ್ದಪ್ಪ ಅಂತ ಹೇಳಿದ್ರೆ ಅದು ರೈತರ ಕಾಯಕ.
ಕನ್ನಡ ರೋಮಾಂಚನವೀ ಕನ್ನಡ.
ಕಸ್ತೂರಿ ನುಡಿದು ಕರುಣಾಳು ಮಣ್ಣಿದು, ಚಿಂತಿಸು ವಂದಿಸು ಪೂಜಿಸು ಪೂಜಿಸು.
ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ. ಗುರುಗಳು ಹೇಳಿದ ಮಾತುಗಳೆಲ್ಲ ಎಂದು ನಿಜವಲ್ಲ ಗೆಳೆಯ, ಎಂದು ನಿಜವಲ್ಲ.
ಪಾಠಶಾಲಾ ಪಾಠಶಾಲಾ ಪಾಠಶಾಲಾ.
ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ರೂಪವು.
ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಹಿಡ್ಕೊಂಡು ಹೇಳುವೆ ಅನ್ನದ ತುತ್ತು, ಕನ್ನಡ ತಾಯಿಗೆ ನನ್ನ ನಿಯತ್ತು, ದೊಡ್ಡವ್ರು ಹೇಳೋರೆ ನಿಮಗೆ ಗೊತ್ತು. ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೆ ನಮ್ಮೆದೆ ಉಸಿರು.
ರಣ ರಣ ಕಲಿ ರಣ ಕಲಿಯೋ, ಇಡೀ ದೇಶವೇನೆ ನಿನ್ನ ಮನೆಯೋ, ಧಡ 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 ನಡೆಯೋ, ನಿನ್ನ ತ್ಯಾಗಕ್ಕೆಂದು ನಾವು ಋಣಿಯೋ.
ಆ ಸಿಡಿಲು ಮಳೆಯೇ ಬಂದರು, ಸಾಗರವೇ ಉಕ್ಕಿ ಹರಿದರು, ಎದುರಾಳಿ ಎದುರಿಗೆ ನಿಲ್ತರು, ನೀ ಮುನ್ನುಗ್ಗಿ ದೇಶನ ಕಾಯುವೆ. ಜನಗಳ ಮನ ಎದೆಯಲಿದೆ ಓಹೋ, ಬಲಿದಾನ ಕುರು ನೀನು ರೆಡಿಯೋ, ಮಣ್ಣು ಕೂಡ ನಿನ್ನ ನೆನೆಯುತ್ತಿದೆ ಓಹೋ, ಎಂದು ನಿಂಗೆ ಜಯ ಹೋ. ನೀನಿದ್ರೆ ಇಲ್ಲ ಡೇಂಜರ್, ನೀ ದೇಶಕ್ಕೇನೆ ಪವರ್.
ನನ್ನ ಮನೆಯ ಮುಂದೆ ಸಹ್ಯಾದ್ರಿಗಿರಿಯ ಹಿಂದೆ ದಿನವೂ ನೂರು ಶಶಿಯು ಹುಟ್ಟಿ ಬಂದರು. ನನ್ನ ರತಿಯ ಮೊಗವ ಮರೆಮಾಚದಂಥ ನಗುವ ಅವನೆಂದು ತಾರಲಿಲ್ಲವೇ ಪ್ರಿಯೇ.
ಕನ್ನಡ ನಾಡಿನ ವೀರ ರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಕನ್ನಡ ನಾಡಿನ ವೀರ ರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ.
ನನ್ನ ಶಾಲೆ ಅಕ್ಷರ ಎದೆಗೆ ಬಿತ್ತಿದ ಶಾಲೆ, ಪ್ರಜ್ಞೆಯ ತಲೆಗೆ ನೂಕಿದ ಶಾಲೆ, ಬದುಕುವ ದಾರಿ ತೋರಿದ ಶಾಲೆ, ಎಲ್ಲರನ್ನು ಪ್ರೀತಿಸು ಎಂದು ಕಲಿಸಿದ ಶಾಲೆ, ತಾಯ್ನುಡಿ ದೇವನುಡಿ ಎಂದ ಶಾಲೆ. ಈ ತಾಯಿಗೆ, ನನ್ನ ಕನ್ನಡ ತಾಯಿಗೆ ನಾನು ಚಿರಋಣಿ.
My dear girls, Dear boys, dear teachers, ದಾರಿ ತೋರೋ ಗುರುವೇ.
ಚೂರು ಮೊಬೈಲ್ ಟಾರ್ಚ್ ಆನ್ ಮಾಡ್ಬಿಡಿ, ಎಲ್ಲರೂ ಮೊಬೈಲ್ ಟಾರ್ಚ್ ಆನ್ ಮಾಡಿ, ಮೊಬೈಲ್ ಟಾರ್ಚ್ ಆನ್ ಮಾಡಿ.
All the joy, we miss you. We miss all the fun, we miss all the joy, we miss you. We miss all the fun, we miss all the joy, we miss you.
ನನ್ನ ವಿದ್ಯಾರ್ಥಿಗಳಿಗೆ ಕೆಲವು ಮಾತುಗಳನ್ನ ಹೇಳೋಕೆ ಇಷ್ಟಪಡ್ತೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಬರ್ರಪ್ಪ, ಒಂದ್ ನಿಮಿಷ.
My dear
ಟೀಚರ್ಸ್ ಟೀಚರ್ಸ್ ಬಂದಿಲ್ಲ.
We miss all the fun, we miss all the joy, we miss you. We miss all the fun, we miss all the joy, we miss you. We miss all the fun, we miss all the joy, we miss you.
ಅಲ್ಲ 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 ಅಲ್ಲ.
ನನ್ನ ವಿದ್ಯಾರ್ಥಿಗಳಿಗೆ ಕೆಲವು ಮಾತುಗಳನ್ನ ಹೇಳೋಕೆ ಇಷ್ಟಪಡ್ತೀನಿ. My dear students, ನೀವೆಲ್ಲ ತುಂಬಾ ಒಳ್ಳೆ ವಿದ್ಯಾರ್ಥಿಗಳು. ನಾನು ನಿಮ್ಮನ್ನ ತುಂಬಾ ಪ್ರೀತಿಸ್ತೀನಿ. ನಾವೆಲ್ಲರೂ ಸಾಮಾನ್ಯ ಮನುಷ್ಯರು, ತಪ್ಪುಗಳನ್ನ ಮಾಡ್ತೀವಿ. ಹಾಗೆ ನಾನು ತಪ್ಪು ಮಾಡಿದ್ದೀನಿ. ದಯವಿಟ್ಟು ನನ್ನ ತಪ್ಪನ್ನು ಅನುಸರಿಸಬೇಡಿ, ಅನುಕರಿಸಬೇಡಿ. ನನ್ನಲ್ಲಿ ಏನಾದ್ರೂ ಒಳ್ಳೆ ಗುಣ, ಒಳ್ಳೆ ಅಂಶ ಅಥವಾ ನಾನು ಹೇಳ್ಕೊಟ್ಟಿರೋ ಪಾಠ ಸರಿಯಾಗಿದ್ರೆ ಅದು ನಿಮ್ಮ ಬದುಕಿನಲ್ಲಿ ಬೆಳಕಾಗಿರ್ಲಿ ಅಂತ ಹಾರೈಸ್ತೀನಿ. God bless you all. My dear students, ನೀವೆಲ್ಲ ತುಂಬಾ ಒಳ್ಳೆ ವಿದ್ಯಾರ್ಥಿಗಳು. ನಾನು ನಿಮ್ಮನ್ನ ತುಂಬಾ ಪ್ರೀತಿಸ್ತೀನಿ. ನಾವೆಲ್ಲರೂ ಸಾಮಾನ್ಯ ಮನುಷ್ಯರು, ತಪ್ಪುಗಳನ್ನ ಮಾಡ್ತೀವಿ. ಹಾಗೆ ನಾನು ತಪ್ಪು ಮಾಡಿದ್ದೀನಿ. ದಯವಿಟ್ಟು ನನ್ನ ತಪ್ಪನ್ನು ಅನುಸರಿಸಬೇಡಿ, ಅನುಕರಿಸಬೇಡಿ.
ಕರುಮದ ಕಲ್ಲನು ಎಡವಿದ ಮನುಜನ ಬೆರಳಿನ ಗಾಯವೂ ಮಾಯದು. ಹಗೆಯಲಿ ಕೋವಿಗೆ ತಲೆ ಕೊಡೋ ಮರುಳರ ಗುಡಿಯಲಿ ದೈವವೂ ಕಾಯದು.
ಐತಿಹಾಸಿಕ ಕಾರ್ಯಕ್ರಮ ಸಂಜೆ ಸರಿಸುಮಾರು ಆರು ಮೂವತ್ತರಿಂದ ಶುರುವಾಗಿ ಈಗ ವೇಳೆ ಹನ್ನೆರಡು ಗಂಟೆ.
ಹನ್ನೆರಡು ಗಂಟೆ ಆದರೂ ಇಷ್ಟು ಜನ, ಇಷ್ಟು ಪ್ರೀತಿ, ಇಷ್ಟು ವಿಶ್ವಾಸದಿಂದ ಈ ಕಾರ್ಯಕ್ರಮವನ್ನು ಗೆಲ್ಲಿಸಿದ್ರಿ. ಮಕ್ಕಳು ಬರೀ ಕಾರ್ಯಕ್ರಮಕ್ಕಾಗಿ ಕಾರ್ಯಕ್ರಮ ಮಾಡೋದು ಬೇರೆ, ಆದರೆ ಒಬ್ಬ ವಿಷನ್ ಇರೋ ವ್ಯಕ್ತಿ ಯಾವಾಗಲೂ ಕೂಡ ಮುಂದಿನ ಪೀಳಿಗೆ ಕೆಲಸ ಮಾಡ್ತಾರೆ. ನಮ್ಮ ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮಿಗಳು ಮುಂದಿನ ಪೀಳಿಗೆಗೆ ಕೆಲಸವನ್ನು ಮಾಡಕ್ಕೆ ಹೊರಟಿದ್ದಾರೆ. ಅವ್ರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಇರೋಣ. ಮುಂದಿನ ವರ್ಷ ಈ ಫೆಸ್ಟಿವಲ್ ಎರಡು ದಿವಸ ಆಗಲಿ. ವೀರೇಶಣ್ಣವರು ಈ ಕಾರ್ಯಕ್ರಮವನ್ನು ಕಟ್ಟುವಲ್ಲಿ ಸಾಕಷ್ಟು ಶ್ರಮ ವಹಿಸಿದ್ದಾರೆ. ಇದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟು ನಾವೆಲ್ಲ ಇಷ್ಟು ಖುಷಿಯಾಗಿದ್ದೀವಿ ಅಂದರೆ ಅದಕ್ಕೆ ಮೂಲ ಕಾರಣ ವೀರೇಶ್ ಅವರು. ಹಾಗಾಗಿ ವೀರೇಶ್ ಅವರಿಗೆ ಒಂದು ಚಪ್ಪಾಳೆ ಮೂಲಕ ನಾವೆಲ್ಲರೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸೋಣ. ಈ ಎದಲ್ ಎಲ್ಲದಕ್ಕೂ ಕಾರಣರು, ರೂವಾರಿಗಳು, ಕರ್ತೃ, ಕ್ರಿಯೆ ಎಲ್ಲವೂ ಆಗಿರುವ ಮಹಾತಪಸ್ವಿ ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮೀಜಿಯವರಿಗೆ ವಿಶೇಷವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.